ಹಾಯ್ ಎಲ್ರಿಗೂ ನಮಸ್ಕಾರ, ಪಿ ಡಿ ಎಫ್ಗೆ ಸ್ವಾಗತ. ಒಬ್ಳು ಒಳ್ಳೆ ತಾಯಿ, ಪ್ರೀತಿಯ ಸಂಗಾತಿ, ನೆರೆಹೊರೆಯವರಿಗೆ ಸ್ನೇಹಜೀವಿ. ಆದರೆ ಇವಳು ಮನ್ಸು ತುಂಬ ತುಂಬಿಕೊಂಡಿದ್ದು ಬರೀ ದ್ವೇಷ, ಸಿಟ್ಟು, ಕ್ರೋಧ. ಬರೀ ಒಂದು ಡೌಟಿಗೆ Boyfriend ನ ಕೊಲೆ ಮಾಡಿ ಅಡುಗೆ ಮಾಡಿ ಮಕ್ಕಳಿಗೆ ಊಟ ಬಡಿಸ್ತಾಳೆ. ಎಸ್, ಇವತ್ತಿನ ನನ್ನ case study Katherine Knights. Catherine October ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಆಸ್ಟ್ರೇಲಿಯಾದ ಸೌತ್ ವ್ಯಾಲಿನಲ್ಲಿ ಹುಟ್ಟುತ್ತಾಳೆ. ಇವಳ ಅಮ್ಮ ಬರ್ಬರ, ಅಪ್ಪ ಕಿನ್. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಇವರಿಬ್ರು ಮದುವೆ ಆಗ್ತಾರೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಟ್ವಿನ್ ಮಕ್ಕಳಿಗೆ ಜನ್ಮ ಕೊಡ್ತಾರೆ. ಅದರಲ್ಲಿ ಕ್ಯಾಥರಿನ್ ಕೂಡ ಒಬ್ಳು. ಕ್ಯಾಥರಿನ್ ಅಪ್ಪ ಒಬ್ಬ ಆಲ್ಕೋಹಾಲಿಕ್ ಅಂಡ್ ಸೆಕ್ಸ್ ಅಡಿಕ್ಟ್. ಪ್ರತಿದಿನ ಕುಡ್ಕೊಂಡು ಬಂದು ಅವ್ರ ಅಮ್ಮಂಗೆ ಹೊಡೆದು ಹತ್ತಕ್ಕೂ ಜಾಸ್ತಿ ಸಲ ಸೆಕ್ಷುವಲಿ ಅಬ್ಯೂಸ್ ಮಾಡ್ತಾ ಇರ್ತಾನೆ. ಈ ವೈಲೆನ್ಸ್ನ ನೋಡ್ಕೊಂಡು ಬೆಳೆದಂತಹ ಕ್ಯಾಥರಿನಿಗೆ ಗಂಡಸ್ರ ಮೇಲೆ ಅಸಹ್ಯ ಹುಟ್ಟತ್ತೆ. ಫ್ಯಾಮಿಲಿ ಜೊತೆ ಸ್ವಲ್ಪನೂ ಬಾಂಡಿಂಗ್ ಇರೋದಿಲ್ಲ. ಸ್ಕೂಲಲ್ಲಿ ಅಥವಾ ನೇಬರ್ ಕಿಡ್ಸ್ ಜೊತೆ ಆಟಾಡುವಾಗ ಗಂಡು ಮಕ್ಕಳಿಗೆ ಹೊಡೆದು ಇಂಜುರಿ ಮಾಡ್ತಾ ಇರ್ತಾಳೆ. ಒಂದ್ಸಲ ಲಂಚ್ ಬ್ರೇಕಲ್ಲಿ ಚಾಕು ತಗೊಂಡು ಚಿಕ್ಕ ಹುಡುಗಂಗೆ ಇಂಜುರಿ ಮಾಡಿದ್ಲು. ಬಿಡ್ಸೋದಕ್ಕೆ ಬಂದ ಟೀಚರ್ನ ದೂಡಿ ಅವರಿಗೂ ಗಾಯ ಮಾಡಿದ್ಲು. ಇವಳ ಸಿಟ್ಟನ್ನ ಸೈಡಿಗಿಟ್ರೆ ಇವಳು ಮಾಡೆಲ್ ಆಗಬೇಕು ಅಂತ ಕನ್ಸ್ಕೊಂಡಿದ್ಲು. ಮಾಡ್ಲಿಂಗ್ ಸ್ಕೂಲಿಗೂ ಸಹ ಜಾಯ್ನ್ ಆಗಿದ್ಲು. ಆದರೆ ಹದಿನೈದೇ ವರ್ಷಕ್ಕೆ ಆ ಸ್ಕೂಲ್ನ ಬಿಟ್ಟು ಒಂದು ಕ್ಲಾತಿಂಗ್ ಫ್ಯಾಕ್ಟ್ರಿನಲ್ಲಿ ಕಟ್ಟರಾಗಿ ಕೆಲ್ಸಕ್ಕೆ ಜಾಯ್ನ್ ಆಗಿರ್ತಾಳೆ. ಆದರೆ ಆ ಕೆಲಸನ ಒಂದೇ ವರ್ಷದಲ್ಲೇ ಇವಳ ಡ್ರೀಮ್ ಜಾಬಿಗೋಸ್ಕರ ಬಿಡ್ತಾಳೆ. ಇವಳ ಡ್ರೀಮ್ ಕೆಲಸ ಏನು ಅಂದರೆ ಮಾಂಸದ ಅಂಗಡಿಯಲ್ಲಿ ಮಾಂಸನ ಕಟ್ ಮಾಡೋದು. ಇವಳಿಗೆ ಒಂದು ಹ್ಯಾಬಿಟ್ ಇತ್ತು. ಮೀಟ್ ಕಟ್ ಮಾಡೋದಕ್ಕೆ ಅಂತ ಯೂಸ್ ಮಾಡ್ತಿದ್ದ ಟೂಲ್ಗಳನ್ನ ಯಾವಾಗಲೂ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇದ್ಲು. ಮನೆಗೆ ಬರುವಾಗಲೂ ಕೂಡ ಮನೆಗೆ ತಗೊಂಡು ಬಂದು ಬೆಡ್ ಕೆಳಗಡೆ ಹಿಡ್ಕೊಂಡು ಮಲ್ಕೊಳೋಳು. ಯಾಕೆ ಅಂತ ಕೇಳಿದ್ರೆ they are handy ಅನ್ನೋಳು. ಕ್ಯಾಥರಿನ್ ಕೆಲಸ ಮಾಡ್ತಿದ್ದ ಜಾಗದಲ್ಲೇ ಡೇವಿಡ್ ಅನ್ನೋ ವ್ಯಕ್ತಿನ ಮೀಟ್ ಆಗ್ತಾಳೆ. ಅವರಿಬ್ಬರಿಗೂ ಪ್ರೀತಿ ಆಗತ್ತೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅವನ್ನ ಫೋರ್ಸ್ ಮಾಡಿ ಮದುವೆ ಮಾಡ್ಕೊತಾಳೆ. ಮದುವೆ ದಿನ ಕ್ಯಾಥರಿನ್ ಅಮ್ಮ ಬಾರ್ಬರಾ ಡೇವಿಡ್ ಹತ್ರ ಬಂದು, ಇವಳನ್ನ ಚೆನ್ನಾಗಿ ನೋಡ್ಕೊ, ಇವಳ ಜೊತೆ ಆಟ ಆಡೋದಕ್ಕೆ ಯಾವುದೇ ಕಾರಣಕ್ಕೂ ಟ್ರೈ ಮಾಡಬೇಡ, ಹಾಗೇನಾದರೂ ಮಾಡ್ದೆ ಅಂದ್ಕೋ ಇವಳು ನಿನ್ನನ್ನು ಸಾಯಿಸ್ತಾಳೆ ಅಂತ ಹೇಳ್ತಾಳೆ. ಆದರೆ ಡೇವಿಡ್ ಅದನ್ನು ಸೀರಿಯಸ್ ಆಗಿ ತಗೊಳೋದೇ ಇಲ್ಲ. ವೆಡ್ಡಿಂಗ್ ನೈಟ್ ದಿನ ಡೇವಿಡ್ ಮಲ್ಕೊಂಡ್ಮೇಲೆ ಕ್ಯಾಥರಿನ್ ಅವನನ್ನ ಉಸಿರು ಕಟ್ಟಿ ಸಾಯಿಸೋದಕ್ಕೆ ಟ್ರೈ ಮಾಡ್ತಾಳೆ. ರೀಸನ್ ಏನು ಅಂದರೆ ಫಸ್ಟ್ ನೈಟ್ ದಿನ ಅವನು ನಿದ್ರೆ ಮಾಡಬಾರ್ದಿತ್ತಂತೆ. ಇನ್ನೊಂದು ದಿನ ರಾತ್ರಿ ನಿದ್ರೆನಲ್ಲಿ ಕಣ್ಬಿಟ್ಟು ನೋಡಿದ್ರೆ ಡೇವಿಡ್ ಎದೆ ಮೇಲೆ ಕ್ಯಾಥರಿನ್ ಕುತ್ಕೊಂಡು ಕುತ್ತಿಗೆಗೆ ಚಾಕು ಹಿಡಿದು, ನಿನ್ಗೆ ಯಾರಾದರೂ ಅಫೇರ್ ಇದ್ದಾರಾ ಹೇಳು, ಇಲ್ಲ ಅಂದರೆ ಇಲ್ಲೇ ನಿನ್ನನ್ನು ಸಾಯಿಸ್ತೀನಿ ಅಂತ ಹೆದರ್ಸ್ತಾ ಇದ್ಲು. ನನಗೆ ಯಾರೂ ಅಫೇರ್ ಇಲ್ಲ ಅಂತ ಬೇಡ್ಕೊಂಡ್ಮೇಲೆ ಡೇವಿಡ್ನ ಬಿಡ್ತಾಳೆ. ಒಂದಿನ ಡೇವಿಡ್ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿರ್ತಾನೆ. ಮನೆಗೆ ಬರುವಾಗ ಸ್ವಲ್ಪ ಲೇಟ್ ಆಗಿರುತ್ತೆ. ಕ್ಯಾಥರಿನ್ ಇವನೆಲ್ಲ ವಸ್ತುಗಳನ್ನು ಬೆಂಕಿಗೆ ಹಾಕಿ ಸುಟ್ಟು ಹಾಕಿರ್ತಾಳೆ. ಡೇವಿಡ್ ಮನೆ ಒಳಗಡೆ ಬಂದು ಇದು ನೋಡಿ ಶಾಕಲ್ಲಿ ನಿಂತಾಗ ಕ್ಯಾಥರಿನ್ ಹಿಂದೆಯಿಂದ ಬಂದು ಇವನ ತಲೆಗೆ ಜೋರಾಗಿ ಹೊಡಿತಾಳೆ.
ಡೇವಿಡ್ ಜೀವ ಭಯದಿಂದ ಮನೆಯಿಂದ ಹೊರಗಡೆ ಓಡ್ ಬಂದು ನೈನ್ ಒನ್ ಒನ್ಗೆ ಕಾಲ್ ಮಾಡ್ತಾನೆ. ಆಗ ಕ್ಯಾಥ್ರಿನು ತುಂಬು ಗರ್ಭಿಣಿಯಾಗಿರ್ತಾಳೆ. ಪೊಲೀಸ್ನವರು ಬಂದು ನೋಡಿದಾಗ ಇವಳಿಗೆ ಏನೋ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗತ್ತೆ. ಚೆಕ್ ಮಾಡಿಸ್ತಾರೆ. ಇವಳು ಡಿಪ್ರೆಷನ್ನಿಂದ ಬಳಲ್ತಾ ಇರ್ತಾಳೆ. ಹಾಗೆ ತುಂಬು ಗರ್ಭಿಣಿ ಆಗಿದ್ರಿಂದ ಇವಳನ್ನ ಅರೆಸ್ಟ್ ಮಾಡೋದಿಲ್ಲ, ಮೆಂಟಲ್ ಫೆಸಿಲಿಟಿಗೆ ಜಾಯಿನ್ ಮಾಡ್ತಾರೆ. ಸ್ವಲ್ಪ ಟೈಮ್ ಟ್ರೀಟ್ಮೆಂಟ್ ತಗೊಂಡು ಹೊರಗಡೆ ಬರ್ತಾಳೆ. ಆದರೆ ಡೇವಿಡ್ ಎಲ್ಲಿ ಹೋದ ಅಂತ ಯಾರಿಗೂ ಸಹ ಗೊತ್ತಿರೋದಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಒಂದು ಹೆಣ್ಮಗುಗೆ ಜನ್ಮ ಕೊಡ್ತಾಳೆ. ಆ ಮಗುನ ಹಿಡ್ಕೊಂಡು ರೋಡ್ ರೋಡ್ ಅಲಿತಾ ಡೇವಿಡಿಗೋಸ್ಕರ ಹುಡ್ಕಾಡ್ತಾ ಇರ್ತಾಳೆ. ಡೇವಿಡ್ ಎಲ್ಲಿದ್ದಾನೆ ಅಂತ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ಲರ ಹತ್ರ ವಿಚಾರಿಸ್ತಾ ಇರ್ತಾಳೆ. ಆದರೆ ಡೇವಿಡ್ ಎಲ್ಲಿದ್ದಾನೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಒಂದ್ಸಲ ನೀವು ಡೇವಿಡ್ ಎಲ್ಲಿದ್ದಾನೆ ಅಂತ ಹೇಳಲಿಲ್ಲ ಅಂತಂದರೆ ನಾನು ಮಗುನ ಸಾಯಿಸ್ತೀನಿ ಅಂತ ರೈಲ್ವೆ ಟ್ರ್ಯಾಕ್ ಮೇಲೆ ಬಿಟ್ಟು ಬಂದಿರ್ತಾಳೆ. ಇನ್ನೊಂದ್ಸಲ ಡೇವಿಡ್ ಕೋವರ್ಕರ್ ಮೇಲೆ ಅಬ್ಯೂಸ್ ಮಾಡ್ತಾಳೆ. ಹೀಗೆ ಹುಡ್ಕಾಡ್ತಾ ಇರುವಾಗ ಡೇವಿಡ್ ಎಲ್ಲಿದ್ದಾನೆ ಅನ್ನೋದು ಗೊತ್ತಾಗತ್ತೆ. ಡೇವಿಡ್ ಒಂದು ವೇರ್ ಹೌಸಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಇವಳು ಅಲ್ಲಿಗೆ ಹೋಗ್ತಾಳೆ. ಯಾರನ್ನ ಕೇಳಿದ್ರು ಡೇವಿಡ್ ಯಾರಂತ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಅಲ್ಲೇ ಕೆಲಸ ಮಾಡ್ತಿದ್ದ ಒಂದು ಹೆಂಗಸಿನ ಕುತ್ತಿಗೆಗೆ ಚಾಕುನ ಹಿಡಿದು ಡೇವಿಡ್ ಎಲ್ಲಿದ್ದಾನೆ ಅಂತ ಹೇಳಿಲ್ಲ ಅಂದರೆ ಇವಳನ್ನ ಸಾಯಿಸ್ತೀನಿ ಅಂತ ಗಲಾಟೆ ಮಾಡ್ತಾಳೆ. ಅಲ್ಲಿರೋರು ಪೊಲೀಸ್ನವರಿಗೆ ಕಾಲ್ ಮಾಡ್ತಾರೆ. ಪೊಲೀಸ್ ಬಂದು ಆ ಹೆಂಗಸನ್ನ ಇವಳಿಂದ ಹೇಗೋ ಕಾಪಾಡಿ ಇವಳನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಇವಳಿಗೆ ಮೆಂಟಲ್ ಇಶ್ಯೂಸ್ ಇದೆ ಅಂತ ಸೈಕಿಯಾಟ್ರಿಕ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಒಂದು ವರ್ಷ ಟ್ರೀಟ್ಮೆಂಟ್ ತಗೊಂಡು ರಿಕವರಿ ಆಗಿಬಿಟ್ಟು ಹೊರಗಡೆ ಬರ್ತಾಳೆ. ರಿಲೀಸ್ ಆಗಿ ಬಂದಮೇಲೆ ನಾರ್ಮಲ್ ಲೈಫ್ನ ಲೀಡ್ ಮಾಡ್ತಾ ಇರ್ತಾಳೆ. ಬೇರೆ ಅಪಾರ್ಟ್ಮೆಂಟ್ಗೆ ಶಿಫ್ಟ್ ಆಗ್ತಾಳೆ, ಬೇರೆ ಕೆಲಸಕ್ಕೆ ಹೋಗಿ ಜಾಯ್ನ್ ಆಗ್ತಾಳೆ. ಆದರೆ ಇದು ತುಂಬ ದಿನಗಳ ಕಾಲ ಇರೋದಿಲ್ಲ. ಕೆಲಸ ಮಾಡುವಲ್ಲೇ ಇನ್ನೊಬ್ಬ ಬಾಯ್ ಫ್ರೆಂಡ್ನ ಮಾಡ್ಕೊತಾರೆ. ಇಬ್ಬರು ಸ್ವಲ್ಪ ಟೈಮ್ ಒಟ್ಟಿಗೆ ಇರ್ತಾರೆ. ಅವನಿಂದ ಇವಳಿಗೊಂದು ಮಗು ಆಗುತ್ತೆ. ಮಗು ಆದಮೇಲೂ ಕೂಡ ಇವಳು ಕಾಟನ ತಡೆಯೋಕ್ಕಾಗ್ದಾನೆ ಅವನು ಓಡ್ ಹೋಗ್ತಾನೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇನ್ನೊಬ್ಬ ಬಾಯ್ ಫ್ರೆಂಡ್ನ ಮಾಡ್ಕೊತಾಳೆ. ಅವನ ಹೆಸರು ಜಾನ್ ಚಿಲ್ಲಿಂಗ್ಬರ್ಗ್ ಅಂತ. ಅವನಿಂದ ಒಂದು ಮಗು ಹುಟ್ಟತ್ತೆ. ಅವನ ಜೊತೆ ರಿಲೇಷನ್ಶಿಪ್ಪಲ್ಲಿರುವಾಗಲೇ ಇನ್ನೊಬ್ಬನ ಜೊತೆ ಅಫೇರಲ್ಲಿರ್ತಾಳೆ. ಅದು ಚಿಲ್ಲಿಂಗ್ಬರ್ಗಿಗೆ ಗೊತ್ತಾಗತ್ತೆ. ಚಿಲ್ಲಿಂಗ್ಬರ್ಗ್ ಬ್ರೇಕಪ್ ಮಾಡ್ಕೊಂಡು ಹೋಗ್ತಾನೆ. ಇವನ ಜೊತೆ ಬ್ರೇಕಪ್ ಆದಮೇಲೆ ಮೊದಲು ಅಫೇರಲ್ಲಿದ್ದ ವ್ಯಕ್ತಿ ಜೊತೆನೆ ಇವಳು ಮೂವ್ ಆಗ್ತಾಳೆ. ಅವನ ಹೆಸರು ಜಾನ್ ಪ್ರೈಸ್. ಜಾನ್ ಪ್ರೈಸು ಒಂದು ಮೈನ್ಸಲ್ಲಿ ಕೆಲಸ ಮಾಡ್ತಾ ಅವನ ಮೊದಲ ಹೆಂಡತಿಯ ಇಬ್ರು ಮಕ್ಕಳ ಜೊತೆನಲ್ಲಿ ಇರ್ತಾನೆ. ಇನಿಷಿಯಲಿ ಅವ್ರ ಮಕ್ಕಳಿಗೆ ಇವಳು ಇಷ್ಟ ಆಗ್ತಾ ಇದ್ಲು. ಬಟ್ ಹೋಗ್ತಾ ಹೋಗ್ತಾ ಇವಳು ಕಾಟನ್ನ ತಡೆಯಕ್ಕಾಗೋದಿಲ್ಲ. ಹೋಗ್ತಾ ಹೋಗ್ತಾ ಕ್ಯಾಥರಿನ್ ಪ್ರೈಸ್ಗೆ ಮದ್ವೆ ಮಾಡ್ಕೋ ಅಂತ ಫೋರ್ಸ್ ಮಾಡ್ತಾಳೆ. ಬಟ್ ಇವಳು ಮೆಂಟಲ್ ಇಶ್ಯೂಸ್ ಗೊತ್ತಿದ್ದ ಪ್ರೈಸು ಮದ್ವೆ ಆಗಲ್ಲ ಅಂತ ರಿಜೆಕ್ಟ್ ಮಾಡ್ತಾನೆ. ಆಗ ಕ್ಯಾಥರಿನ್ ಪ್ರೈಸ್ ಕೆಲವೊಂದು ವಸ್ತುಗಳನ್ನ ಆಫೀಸಿಂದ ಕತ್ಕೊಂಡ್ ಬಂದು ಸೇಲ್ ಮಾಡ್ತಾ ಇದ್ದ. ಕ್ಯಾಥರಿನ್ ಅದನ್ನ ವಿಡಿಯೋ ಮಾಡ್ಕೊಂಡು ಪ್ರೈಸ್ ಬಾಸಿಗೆ ಕಳಿಸ್ಕೊಡ್ತಾಳೆ. ಹದಿನೇಳು ವರ್ಷದಿಂದ ಆ ಆಫೀಸಲ್ಲಿ ಅವನು ಕೆಲಸ ಮಾಡ್ತಾ ಇರ್ತಾನೆ. ಆ ಕೆಲಸದಿಂದ ಅವನನ್ನ ಕಿತ್ತು ಹಾಕ್ತಾರೆ. ಸಿಟ್ಟು ಬಂದ ಪ್ರೈಸ್ ಮನೆಗೆ ಬಂದು ಕ್ಯಾಥರಿನ್ನ ಮನೆಯಿಂದ ಹೊರಗಾಕ್ತಾನೆ. ಸ್ವಲ್ಪ ಟೈಮ್ ಆದ್ಮೇಲೆ ಇಬ್ರು ಪ್ಯಾಚಪ್ ಮಾಡ್ಕೊಂತಾರೆ. ಬಟ್ ಈ ಸಲ ಕ್ಯಾಥರಿನ್ ಮನೇಲೆ ಕ್ಯಾಥರಿನ್, ಪ್ರೈಸ್ ಮನೇಲೆ ಪ್ರೈಸ್ ಇಡ್ತಾರೆ. ಮೀಟ್ ಆದಾಗೆಲ್ಲ ಜಗಳ ಮಾಡ್ಕೊತಾ ಇರ್ತಾರೆ. ಪ್ರೈಸ್ ಮೈ ಮೇಲೆ ಯಾವಾಗಲೂ ಬರ್ನ್ ಮಾರ್ಕ್ಸ್ ಮತ್ತೆ ಕಟ್ ಮಾರ್ಕ್ಸ್ ಇರತ್ತೆ. ಈ ವಿಷಯವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದ್ಸಲ ಕೇಸ್ನು ಫೈಲ್ ಮಾಡಿರ್ತಾನೆ. ಒಂದ್ಸಲ ಅವ್ನ ನೇಬರ್ ಹತ್ರ ಮತ್ತೆ ಫ್ರೆಂಡ್ ಹತ್ರ ಹೇಳಿರ್ತಾನೆ, ನಾನೇನಾದರೂ ಕಾಣಿಸ್ಲಿಲ್ಲ ಅಂತಂದರೆ ಕ್ಯಾಥ್ರಿನ್ ನನ್ನನ್ನು ಕೊಲೆ ಮಾಡಿರ್ತಾಳೆ, ನನ್ನ ಮಕ್ಕಳನ್ನ ಅವಳ ಕಣ್ಣಿಗೂ ಬೀಳದೇ ಇರೋ ಹಾಗೆ ನೋಡ್ಕೊಳ್ಳಿ ಅಂತ. ಹೀಗೆ ಇರುವಾಗ ಎರಡು ದಿನ ಆದರೂ ಪ್ರೈಸ್ ಆಫೀಸಿಗೆ ಹೋಗೋದಿಲ್ಲ. ಅವನ ಫ್ರೆಂಡಿಗೆ ಡೌಟ್ ಆಗತ್ತೆ. ಮನೆ ಹತ್ರ ಬಂದು ಚೆಕ್ ಮಾಡ್ತಾನೆ. ಡೋರ್ ಲಾಕ್ ಆಗಿರುತ್ತೆ. ನೇಬರ್ ಹತ್ರ ಹೋಗಿ ಕೇಳ್ತಾನೆ. ನನಗೆ ಗೊತ್ತಿಲ್ಲ, ನಾನು ಎರಡು ದಿನದಿಂದ ನೋಡಿಲ್ಲ ಅಂತ ಹೇಳ್ತಾನೆ. ಆಗ ನೇಬರ್ ಮತ್ತು ಫ್ರೆಂಡ್ ಇಬ್ಬರೂ ಸೇರಿ ಮನೆ ಸುತ್ತಮುತ್ತ ಹುಡ್ಕಾಡ್ತಾರೆ. ಡೋರ್ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆಗ ಹಿಂದ್ಗಡೆ ಡೋರಿಂದ ಸ್ವಲ್ಪ ಒಳಗಡೆ ಬ್ಲಡ್ ಬಿದ್ದಿರೋದು ಕಾಣಿಸುತ್ತೆ. ಅವರು ನೈನ್ ಒನ್ ಒನ್ಗೆ ಕಾಲ್ ಮಾಡ್ತಾರೆ. ಪೊಲೀಸ್ನವರು ಬಂದು ಡೋರ್ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆದರೆ ಡೋರ್ ಓಪನ್ ಆಗೋದಿಲ್ಲ. ಬ್ಯಾಕ್ ಡೋರ್ನ ಒಡೆದು ಒಳಗಡೆ ಹೋದರೆ ಮನೆ ತುಂಬ ರಕ್ತ ಬಿದ್ದಿರತ್ತೆ. ಆ ರಕ್ತನೇ ಫಾಲೋ ಮಾಡಿಕೊಂಡು ಹಾಲಿಗೆ ಹೋದರೆ ಹಾಲಲ್ಲಿ ಪ್ರೈಸ್ನ ಅರ್ಧ ಬಾಡಿ ಚರ್ಮ ಸುಲಿದು ಫ್ಯಾನಲ್ಲಿ ನೇತಾಡ್ತಾ ಇರತ್ತೆ, ರಕ್ತ ತೊಟುಕ್ತಾ ಇರತ್ತೆ. ಕ್ಯಾಥ್ರಿನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಅವಳ ಮನೆಗೆ ಹೋದರೆ ಅವಳು ಓವರ್ ಡೋಸೇಜ್ ಟ್ಯಾಬ್ಲೆಟ್ನ ತಗೊಂಡು ಕೋಮಾದಲ್ಲಿರ್ತಾಳೆ. ಆದರೂ ಅವಳನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಸ್ಟಾರ್ಟಿಂಗ್ ನಾನೇನೂ ಮಾಡಿಲ್ಲ, ನನಗೇನು ಗೊತ್ತಿಲ್ಲ ಅಂತ ಹೇಳ್ತಾಳೆ. ಕೊನೆಗೆ ಬಾಯಿ ಬಿಡ್ತಾಳೆ. ಕ್ಯಾಥ್ರಿನ್ ಮೇಲೆ ಕೇಸ್ ಹಾಕಿದ್ದಕ್ಕೆ ಇವಳಿಗೆ ಅವನ ಮೇಲೆ ಸಿಟ್ಟಿತ್ತಂತೆ. ಮಕ್ಕಳನ್ನ ಫ್ರೆಂಡ್ ಮನೆಗೆ ಕಳಿಸಿ ಪ್ರೈಸ್ ಮನೆಗೆ ಬಂದು ಮಲ್ಕೊಂಡ್ಮೇಲೆ ಇವಳು ಮನೆಗೆ ಬರ್ತಾಳೆ. ಪ್ರೈಸು ಮಲ್ಗಿರ್ತಾನೆ. ಮಲ್ಗಿರುವಲ್ಲೇ ಹೋಗಿ ಅಟ್ಯಾಕ್ ಮಾಡ್ತಾಳೆ. ಅವನು ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡ್ತಾನೆ, ಓಡ್ ಹೋಗೋದಕ್ಕೆ ಟ್ರೈ ಮಾಡ್ತಾನೆ. ಫ್ರಂಟ್ ಡೋರ್ ಹತ್ರ ಹೋಗ್ತಾನೆ. ಅಲ್ಲಿಂದ ಹಾಲಿಗೆ ಎಳ್ಕೊಂಡ್ ಬಂದು ಚಾಕುವಿನಿಂದ ಚುಚ್ಚುತ್ತಾಳೆ. ರಿಪೋರ್ಟ್ ಪ್ರಕಾರ ಮೂವತ್ತೇಳು ಸಲ ಅವನ್ ಬಾಡಿ ಮೇಲೆ ಹಿಂದೆ ಮತ್ತೆ ಮುಂದೆ ಚಾಕುವಿನಿಂದ ಚುಚ್ಚಿರೋ ಮಾರ್ಕ್ಗಳು ಇರುತ್ತೆ. ಅಷ್ಟಾದ್ರೂ ಅವನ ಮೇಲಿರೋ ಸಿಟ್ಟು ಅವಳಿಗೆ ಹೋಗಲ್ವಂತೆ. ಅದಕ್ಕೆ ಅವನ ಬಾಡಿನ ಅರ್ಧ ಕಟ್ ಮಾಡಿ ಚರ್ಮ ಸೀಳಿ ಮನೆಗೆ ತಗೊಂಡು ಬಂದು ಕ್ಯಾರೆಟು, ಬೀಟ್ರೇಟು, ಪೊಟ್ಯಾಟೊ ಈ ಥರ ಬೇರೆ ಬೇರೆ ವೆಜಿಟೇಬಲ್ಸ್ ಜೊತೆ ಹಾಕಿ ಕುಕ್ ಮಾಡಿ ಮಕ್ಕಳಿಗೆ ಬಡಿಸ್ತಾಳಂತೆ. ಅವನ ತಲೆನ ಕಟ್ ಮಾಡಿ ವೆಜಿಟೇಬಲ್ ಬಾಕ್ಸ್ ಒಳಗಡೆ ಇಟ್ಟಿರ್ತಾಳೆ. ಅವನ ಕೈ ಬೆರಳುಗಳನ್ನು ಸಾಫ್ಟ್ ಡ್ರಿಂಕ್ಸ್ ಬಾಟಲ್ ಒಳಗಡೆ ಹಾಕಿ ಇಟ್ಟಿರ್ತಾಳೆ. ನವೆಂಬರ್ ಒಂದು ಎರಡು ಸಾವಿರದ ಒಂದರಲ್ಲಿ ಕ್ಯಾಥರಿನ್ಗೆ ಜೀವಿತಾವಧಿ ಶಿಕ್ಷೆ ಆಗತ್ತೆ. ಇವತ್ತಿಗೂ ಕೂಡ ಅವಳು ಜೈಲಲ್ಲೇ ಇದ್ದಾಳೆ. ಈ ಕೇಸ್ ಸ್ಟಡಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇನ್ನೊಂದು ಕೇಸ್ ಸ್ಟಡಿ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇರಿ. Thank you so much.